ವಿಮ್ಸ್ ಆಸ್ಪತ್ರೆಗೆ ದಿಢೀರ್ ಭೇಟಿ, ಚೀಫ್ ಫಾರ್ಮಸಿಸ್ಟ್ ಸಹಿತ ಹಲವು ವೈದ್ಯರು ಸಿಬ್ಬಂದಿಗಳ ಅಮಾನತಿಗೆ ಶಾಸಕ ನಾರಾ ಭರತ್ ರೆಡ್ಡಿ ಸೂಚನೆ. ಬಳ್ಳಾರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಆಸ್ಪತ್ರೆಯ ಚೀಫ್ ಫಾರ್ಮಸಿಸ್ಟ್ ಕೊಟ್ರೇಶ್ ಸೇರಿದಂತೆ ಕರ್ತವ್ಯ ಲೋಪ ಎಸಗಿದ ಹಲವು ವೈದ್ಯರು ಹಾಗೂ ಸಿಬ್ಬಂದಿಗಳ ಅಮಾನತು ಮಾಡುವಂತೆ ಬಳ್ಳಾರಿ ನಗರ ಶಾಸಕ ನಾರಾ ಭರತ ರೆಡ್ಡಿ ಅವರು ಬಿಮ್ಸ್ ನಿರ್ದೇಶಕ ಡಾಕ್ಟರ್ ಗಂಗಾಧರ ಗೌಡ ಅವರಿಗೆ ಸೂಚನೆ ನೀಡಿದರು. ಶುಕ್ರವಾರ ಬೆಳಗ್ಗೆ ಬಿಮ್ಸ್ ಆಸ್ಪತ್ರೆಗೆ ದಿಢೀರಾಗಿ ಭೇಟಿ ನೀಡಿದ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗಕ್ಕೆ ಭೇಟಿ ನೀಡಿ ಬಹಳಷ್ಟು ಜನ ಒಳರೋಗಿಗಳನ್ನ, ಬಾಣಂತಿಯರನ್ನ ವಿಚಾರಿಸಿ ಖುದ್ದು ಅವ್ಯವಸ್ಥೆಯನ್ನ ಕಂಡು ಕ್ರಮಕ್ಕೆ ಸೂಚನೆ ನೀಡಿದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಭರ್ತಿಯಾಗಿ ವಿವಿಧ ಖಾಲಿ ಕಾಯಿಲೆಗಳಿಗಾಗಿ ತುತ್ತಾಗಿ ತದನಂತರ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ ಐವರು ಬಾಣಂತಿಯರ ಪೈಕಿ ಮೂವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಸಮಗ್ರ ವರದಿ ನೀಡುವಂತೆ ಜಿಲ್ಲಾಧಿಕಾರಿ, ಜಿಲ್ಲಾ ಆರೋಗ್ಯಾಧಿಕಾರಿ ಹಾಗೂ ಜಿಲ್ಲಾ ಸರ್ಜನ್ ಅವರಿಗೆ ಸೂಚನೆ ನೀಡಿರುವೆ. ವರದಿ ಬಂದ ನಂತರ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರೊಂದಿಗೆ ಚರ್ಚೆ ಮಾಡಿ ಕ್ರಮವನ್ನು ತೆಗೆದುಕೊಳ್ತೇನೆ ಅಂತ ಅವರು ತಿಳಿಸಿದರು. ಬಿಮ್ಸ್ ಆಸ್ಪತ್ರೆಯ ಅವ್ಯವಸ್ಥೆಯ ಬಗ್ಗೆ ನಾನು ಈ ಹಿಂದೆ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ರವರ ಗಮನಕ್ಕೆ ತಂದಿದ್ದೆ. ಆದರೂ ಕೂಡ ಇಲ್ಲಿನ ಅವ್ಯವಸ್ಥೆ ಬದಲಾಗಿಲ್ಲ ಅಂತ ಶಾಸಕ ನಾರಾ ಭರತ್ ರೆಡ್ಡಿ ಅವರು ತಿಳಿಸಿದರು. ಔಷಧಿಗಳು ಲಭ್ಯ ಇದ್ರೂ ಕೂಡ ಹೊರಗಡೆಯಿಂದ ತರಲು ಚೀಟಿಯನ್ನು ಬರೀತಿದ್ದಾರೆ. ಮಾತ್ರವಲ್ಲ, ರಕ್ತ ಪರೀಕ್ಷೆಯನ್ನು ಕೂಡ ನಿರ್ದಿಷ್ಟ ಖಾಸಗಿ ಲ್ಯಾಬ್ಗೆ ಬರೆದು ಕಳಿಸಲಾಗ್ತಾ ಇದೆ. ಈ ಬಗ್ಗೆ ತನಿಖೆ ಮಾಡಿಸಲಾಗುವುದು ಅಂತ ತಿಳಿಸಿದರು. ಭೇಟಿ ವೇಳೆ ರೋಗಿಗಳು ಬಿಮ್ಸ್ ಅವ್ಯವಸ್ಥೆಯ ಕುರಿತು ಶಾಸಕ ನಾರಾ ಭರತ್ ರೆಡ್ಡಿ ಅವರಿಗೆ ತುಂಬಾ ವಿವರವಾಗಿ ತಿಳಿಸಿದರು. ಬಿಮ್ಸ್ ವೈದ್ಯರು ಮಾತ್ರೆಗಳನ್ನು ಪೂರೈಸದೆ ಹೊರಗಡೆಯಿಂದ ತರುವಂಥ ಚೀಟಿಯೇ ಬರ್ತಾ ಇರುವುದು. ಇದರ ಬಗ್ಗೆ ನಿರ್ದೇಶಕ ಡಾಕ್ಟರ್ ಗಂಗಾಧರ ಗೌಡ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಮುಖ್ಯಸ್ಥ doctor Veerendra Kumar, doctor Vijayalakshmi, chief pharmacist Kotresh ಅವರನ್ನ ಶಾಸಕ ನಾರಾ ಭರತ್ ರೆಡ್ಡಿ ಅವರು ತರಾಟೆಗೆ ತೆಗೆದುಕೊಂಡರಲ್ಲದೆ ಕೊಟ್ರೇಶ್ ಅವರನ್ನ ತಕ್ಷಣವೇ ಅಮಾನತು ಮಾಡುವಂತೆ ಸೂಚಿಸಿದರು. ಇನ್ನು ಪ್ರಸವ ಪೂರ್ವ ವಿಭಾಗ, ಪ್ರಸವ ನಂತರದ ಬಾಣಂತಿಯರ ವಿಭಾಗಕ್ಕೆ ಭೇಟಿ ನೀಡಿ ಬಾಣಂತಿಯರ ಯೋಗಕ್ಷೇಮವನ್ನು ವಿಚಾರಿಸಿದರು. ಬಾಣಂತಿಯರ ವಾರ್ಡಿನ ಸ್ನಾನಗೃಹ, ಶೌಚಾಲಯಗಳ ನೈರ್ಮಲ್ಯ, ಶುಚಿತ್ವವನ್ನು ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಮ್ಸ್ ಆಸ್ಪತ್ರೆಯ ಹೊರಗುತ್ತಿಗೆ ಕಾರ್ಮಿಕ ಗುತ್ತಿಗೆದಾರರನ್ನು ಸ್ಥಳಕ್ಕೆ ಕರೆಸಿ ಕಾರ್ಮಿಕರಿಂದ ಸರಿಯಾಗಿ ಕೆಲಸ ಮಾಡಿಸದಿದ್ದರೆ ಕ್ರಮವನ್ನು ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಈ ವೇಳೆ ಡೆಂಗ್ಯೂ ಪೀಡಿತ ಗರ್ಭಿಣಿಯ ಸಂಬಂಧಿಗಳು ವೈದ್ಯರ ವಿರುದ್ಧ ದೂರು ಹೇಳಿದರು. ಬಿಳಿ ರಕ್ತ ಕಣಗಳನ್ನು ಖಾಸಗಿ ರಕ್ತ ಭಂಡಾರದಿಂದ ತರಿಸಲಾಗ್ತಾ ಇದ್ದು ಅಪಾರ ಪ್ರಮಾಣದಲ್ಲಿ ದುಡ್ಡು ಖರ್ಚಾಗಿದೆ ಅಂತ ತಿಳಿಸಿದರು. ಔಷಧಗಳ ಉಪ ಉಗ್ರಾಣಕ್ಕೆ ಭೇಟಿ ನೀಡಿ ಔಷಧಗಳ ಆವಕ ಜಾವಕ ಪರಿಶೀಲನೆ ಮಾಡಿದರು. ಈ ವೇಳೆ ಸಮರ್ಪಕ ಉತ್ತರ ನೀಡದ ಚೀಫ್ ಫಾರ್ಮಸಿಸ್ಟ್ ಕೊಟ್ರೇಶ್ ಹಾಗೂ ಪ್ರಸೂತಿ ವಿಭಾಗದ ಹಲವು ವೈದ್ಯರು ಸಿಬ್ಬಂದಿಗಳನ್ನು ಅಮಾನತು ಮಾಡುವಂತೆ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಸೂಚಿಸಿದರು. ಕಂಡಾ ಖಡಾಖಂಡಿತವಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಶಾಸಕ ನಾರಾ ಭರತ್ ರೆಡ್ಡಿ ಅವರು ತಿಳಿಸಿದರು. ಈ ಬಗ್ಗೆ ಸಮಗ್ರವಾಗಿ ಬೆಳಗಾವಿಯ ಅಧಿವೇಶನದಲ್ಲಿ ಮಾತನಾಡಿ ಸರ್ಕಾರದ ಗಮನ ಸೆಳೆಯಲಾಗುವುದು ಅಂತ ತಿಳಿಸಿದರು. ವರದಿ ಬಿ ಬಸವರಾಜು, ಬಳ್ಳಾರಿ.
ಹೊರಗಡೆ ಏನು ತಗೊಂಡಿದ್ದೀರಿ ತೋರಿಸಿ. ಬನ್ನಿ, ಅವರೆಲ್ಲಿ ಬನ್ನಿ.
ಯಾರು ಇಲ್ಲಿ ಯಾರು ಇನ್ಚಾರ್ಜ್?
ಇಲ್ಲಿ ಯಾರು ಇಲ್ಲಿ ಯಾಕೆ ಮೇಡಮ್ ಹೊರಗಡೆ ಕೊಟ್ಟಿದ್ದೀವಿ ಟ್ಯಾಬ್ಲೆಟ್ಸ್?
ಸರಿ,
ಏನಿದೆಲ್ಲ ನಮ್ಮ ಹತ್ರ ಟ್ಯಾಬ್ಲೆಟ್ಸ್ ಇರ್ಬೋದು, ಹೊರಗಡೆ ಯಾಕೆ ಕೊಟ್ಟಿದ್ದೀವಿ?
ಅಲ್ಲಿ ಒಂದು ಬೇರೆಯವ್ರಿಗೆ ಇನ್ನೊಬ್ಬರಿಗೆ ಲಿಸ್ಟ್ ತಗೊಳ್ಳಿ ಅಂತ ಹೇಳಿ. ನಮ್ಮಲ್ಲಿ ಅವೈಲೇಬಲ್ ಡ್ರಗ್ಸ್ ಅವೈಲೇಬಲ್ ಡ್ರಗ್ಸ್ ಏನೇನಿದೆ ಇಲ್ಲೇ ಬಂದು.
ಇಲ್ಲಿ ಯಾಕೆ ಕೊಟ್ಟಿದ್ದೀವಿ ಹೊರಗಡೆ? ಇದು ಯಾರು ಯಾರು ಬರ್ಕೊಟ್ಟಿರಲ್ಲ ಅವ್ರನ್ನ ಕರೀರಿ. ಈಗ ನಿಮಗೆ ಗೊತ್ತಿಲ್ಲ, ಅವ್ರನ್ನ ಕರೀರಿ. ಅವ್ರು ಯಾಕೆ ಬರ್ತಾರೆ ಬಡವರು ಇಲ್ಲಿಗೆ? ಇಲ್ಲೇ ತರ್ಸಿ, ಇಲ್ಲೇ ತರ್ಸಿ ಸರ್, ಇಲ್ಲೇ ಇದೆ ಸರ್, ಇಲ್ಲೇ ತರ್ಸಿ ತರ್ಸಿದ್ದಾರೆ.
ಇಲ್ಲ,
ಕೊಡ್ಕೊಂಡಿದ್ಯಾ ನೀನು? ಎಲ್ಲಿ
ನಮ್ಮ ಸ್ಟೋರಲ್ಲಿ
ಎಲ್ಲಿ ನೀನು ಕೊಂಡ್ಕೊಂಡಿರೋದು ಯಾವುದು? ಯಾವ್ದಮ್ಮ ಟ್ಯಾಬ್ಲೆಟಾ?
ಸರ್. ಸರ್, ಇಲ್ಲಿ ಸಿಸ್ಟರ್ ಇದ್ದಾರೆ.
ಈ ಟ್ಯಾಬ್ಲೆಟ್ ಇಲ್ಲಮ್ಮ, ಇದ್ಯಾಕೆ ಕೊಂಡ್ಕೊಂಡಿದ್ಯಾ ನೀನು? ಇದು ಯಾಕೆ ಬರ್ಕೊಟ್ಟಿದ್ದೀವಿ ಹೊರಗಡೆ? ಯಾರು ಬರ್ಕೊಟ್ಟಿರೋದು? ಡಾಕ್ಟರ್ ಯಾರು? ಇಲ್ಲಿ ಕಂಟಿನ್ಯೂಸ್ ಬರ್ತಿದ್ದಂಗೆನೆ ಎಲ್ಲರಿಗೂ ಬರ್ಕೊಟ್ಟಿದ್ದೀವಲ್ಲ. ಇವೆಲ್ಲ ಇದೆ ನಮ್ಮ ಹತ್ರ. ಊಟ ಏನಂತ ಒಂದು ಟ್ಯಾಬ್ಲೆಟ್ ಕೊಂಡ್ಕೊಂಡ್ಬಂದಿದ್ಯಾ ಹೊರಗಡೆ? ಇದು ಇದು ನಮ್ಮ ಹತ್ರ ಇರಲ್ವಾ?
ಐರನ್ ಇಂಜೆಕ್ಷನ್ ಇದೆ.
ಕಂಪ್ನಿ ಓಕೆ ಬಿಟ್ಬಿಡಿ. ಕಂಪ್ನಿ ಇಲ್ಲ ಅಂದ್ರೆ ನಾವು ಮೆಡಿಕಲ್ ಸ್ಟೋರ್ಗೆ ಹೋಗ್ತೀವಿ. ಈ ಕಂಪ್ನಿ ಇಲ್ಲಪ್ಪ ಅಂದ್ರೆ ಸರ್ ಸೇಮ್ ಕಾಂಬಿನೇಷನ್ ಬೇರೆ ಕಂಪ್ನಿ ಇದೆ ಅಂತೇಳಿ ನಮಗೆ ಕೊಡ್ತಾರೆ ಅಂತೇಳಿ ನನ್ನ ಬೇಸಿಕ್ ನಾಲೆಡ್ಜ್. ನೀವು ಹೇಳಿ, ನಿಮಗೆಲ್ಲ ಗೊತ್ತಿರುತ್ತೆ. ಕೊಡ್ಬೋದು. ಇದನ್ನ ಹೊರಗಡೆ ಯಾರು ಬರ್ಕೊಟ್ಟಿದ್ದಾರೆ? ಒಬ್ಬರು ಡಾಕ್ಟರ್ ಬರ್ತಾ ಇಲ್ಲ, ಯಾರು ಬರ್ಕೊಟ್ಟಿದ್ರು? ಓಕೆ, ಇದಿಲ್ಲ.
ಸ್ಟಾಕ್ ಬಂದಿದೆ, ಮುಗ್ದೋಗಿದೆ ಸರ್.
ಯಾಕೆ ಮುಗ್ದೋಗಿದೆ?
Patients emergency
sir, ಇದೆ ಸರ್, ನಮ್ಮ ಹತ್ರ ಸ್ಟಾಕಲ್ಲಿದೆ.
two three days back ಮುಗ್ದೋಗಿದೆ ಅಂತ
ಇರಲ್ಲ ಅವರು.
ಸರ್, ಇಲ್ಲಂದ್ರೂ ಇಮಿಡಿಯೇಟ್ ಆಗಿ ನಾವು ತರಿಸ್ಕೊಡ್ತೀವಿ. ಲೋಕಲ್ ಪರ್ಚೇಸ್ ಆದರೂ ಮಾಡ್ತೀವಿ. ಅವ್ರು only thing they have to sell the indent.
ಯಾಕೆ ಮತ್ತೆ ಅವ್ರು ತರ್ಕೊಡ್.
Sister should, sir, when we write, sister should take care that it is available here and get it from here, sir. We'll write, ನಾವು ಟ್ರೀಟ್ಮೆಂಟಲ್ಲಿ ಬರೀತೀವಿ ಸರ್.
ಹಾಂ, ಈಗ ಮೆಡಿಸಿನ್ಸ್ಗೆ ಇನ್ಚಾರ್ಜ್ ಯಾರು ನೀವಲ್ಲ?
Medicines treatment no sir, we will advise sir, ಇದು ಕೊಡಿ ಅಂತ.
Treatment. ಹಾಂ, ಹ್ಞೂ,
ಈಗ ಇಲ್ಲ ಅಂದರೆ ಅಷ್ಟೇ will get will get sir, will write and give sir.
ಯಾರು ತಗೊಂಡು ಬಂದ್ರೇ Information ಮಾಡ್ತೀನಿ.
ಸರಿ,
ನಾನು ಮೊನ್ನೆ ಕೆ ಡಿ ಪಿ ಮೀಟಿಂಗಲ್ಲಿ ಹೇಳಿದ್ದಿದೆ. ನೀವೇನಂತ ಹೇಳಿದ್ರೆ ಅವತ್ತು, ಇಲ್ಲ ಸರ್, ಎಲ್ಲ ಮೆಡಿಸಿನ್ಸ್ ಇದೆ, ಏನೋ ಕೆಲವಷ್ಟು.
ನಂಬರ್ ನಂಬರ್ ಸ್ಟೋರ್ಗೆ ಹೋಗೋಣ ಸರ್, ತೋರಿಸಿ.
ಇಲ್ಲ, ನಾನು ನಾನು ಯಾಕೆ ಸ್ಟೋರಿಗೆ ಬರ್ತೀನಿ ಹೇಳಿ? ನಾನು ಬರೋದು ಪೇಷಂಟ್ ಹತ್ರ ಬರ್ತೀನಿ.
ಇಲ್ಲ ಇಲ್ಲ, ಲಿಸ್ಟ್ ತಗೋ.
ನೀವು ಸ್ಟೋರಲ್ಲಿ ಏನು ಇಟ್ಕೊಂಡ್ರೂ ಉಪಯೋಗ ಇಲ್ಲ, ಅದು ಜನಕ್ಕೆ ಸೇರಿದ್ರೇ ಅದು ಉಪಯೋಗ. ನೀವು ಸ್ಟೋರಲ್ಲಿ ಸಾವಿರ ಕೋಟಿದು ಮೆಟೀರಿಯಲ್ ಇಟ್ಕೊಂಡ್ರು, ಈ ಟ್ಯಾಬ್ಲೆಟ್ಸ್ ಇಟ್ಕೊಂಡ್ರು, ಅದು ಜನಕ್ಕೆ ಸೇರಿದ್ರೇ ಉಪಯೋಗ ಬರುತ್ತೆ. ನೀವು ಸ ಸ್ಟೋರಲ್ಲಿ ಸರ್ ಆ ಸ್ಟಾಕ್ ಇದೆ, ಈ ಸ್ಟಾಕ್, ಏನು ಉಪಯೋಗ?
ಇದು
When it is used ಅದು ಉಪಯೋಗ.
ಅದು ಲಿಸ್ಟ್ ಸರ್, ಅವೈಲೇಬಲ್ ಲಿಸ್ಟ್ ತೋರಿಸಿ.
ಅವೈಲೇಬಲ್ ಲಿಸ್ಟ್ ಕಳಿಸ್ರಿ, ಅವೈಲೇಬಿಲಿಟಿ ಲಿಸ್ಟ್ ಕಳಿಸ್ರಿ ಎರಡು.
ಡೈರೆಕ್ಟರ್ ಇದ್ದಾಗ ಅವೈಲೇಬಲ್ ಲಿಸ್ಟ್ ಇದೆ. ಪೇಷಂಟ್ಸ್ಗೆ ಇದು ಮುಟ್ತಿದೇನಾ ಇಲ್ಲ ಅಂತೇಳಿ ನೋಡ್ಕೊಂಡು ನಾನು ನಾನು ನೋಡ್ಕೋಬೇಕು, ನೀವು ನೋಡ್ಕೋಬೇಕಲ್ಲ. ಓಕೆ, ನಾವು ನಿಮ್ಮ ಮೇಲೆ ಜವಾಬ್ದಾರಿ ಬಿಟ್ಟಿರ್ತೀವಿ, ನೀವೇ ನೋಡ್ಕೊಂಡು ಹೋಗ್ಬೇಕಲ್ಲ. ಈಗ ಅವ್ರೇನಂತ ನನಗೆ ಸಂಬಂಧನೇ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಸಂಬಂಧ ಇಲ್ಲ ಅಂತ ಅಲ್ಲ ಸರ್.
ನಾನು ಪ್ರಿಸ್ಕ್ರಿಪ್ಷನ್ ಒಂದು ಬರಿತೀನಿ ಸರ್, ಯಾರೇನು ತಂದು ಕೊಟ್ಟರು ನಾನು ಹಾಕ್ತೀನಿ ಅಂತ ಡಾಕ್ಟ್ರ್ ಅವ್ರು ಹೇಳ್ತಾರೆ. ಓಕೆ, ಬಟ್ ಇದಕ್ಕೆ ಯಾರು ರೆಸ್ಪಾನ್ಸಿಬಲ್?